ವಿಜಯಣ್ಣ, ಹೊಸ Tata 1616, ನಿಮ್ ಹಳೆಯ Tata 1616 ಎಲ್ಲಿ ಹೋಯ್ತಣ್ಣ?
ನಾನ್ ದೊಡ್ಡ ಕಂಪನಿ ಜೊತೆ ಸೇರ್ಕೊಂಡೆ ಅಣ್ಣ. ಕೆಲಸ ಹೆಚ್ಚಾಗ್ತಿದೆ, ಅದಕ್ಕೆ ಬೇರೆ ವಾಹನ ತಗೊಂಡೆ. ಈಗ ನನ್ನ ಎರಡು ಟ್ರಕ್ ಓಡೋದ್ರಿಂದ ಕೆಲಸ ಚೆನ್ನಾಗಿ ನಡೀತಿದೆ. ಸ್ವೀಟ್ಸ್ ತಗೊಳ್ಳಿ ಅಣ್ಣ, ನೀವು ಕೂಡ.
ಹ್ಮ್.
ತುಂಬಾ ಅಭಿನಂದನೆಗಳು ಗೆಳೆಯ.
ಧನ್ಯವಾದ. ನೋಡಿ, ನನ್ನ ಎರಡನೇ ಗಾಡಿ ಸಹ ಬಂತು.
ಹಾ, ನನ್ ಗೊತ್ತಿತ್ತು ಇವನು ಬಹಳ ಎತ್ತರಕ್ಕೆ ಬೆಳೀತಾನೆ, ದೊಡ್ಡ ಕಂಪನಿಗಳೊಂದಿಗೆ ಕೆಲಸ ಮಾಡ್ತಾನೆ, ಬಹಳಷ್ಟು ಕೆಲಸಗಳು ಹೆಚ್ಚಾಗುತ್ತೆ, ಮೇನ್ ಸಿಟಿಯಲ್ಲಿ ಇವನ ಆಫೀಸ್ ಇರುತ್ತೆ, ಸಾವಿರಾರು ಜನರು ಇವನ ಕೈಕೆಳಗೆ ಕೆಲಸ ಮಾಡ್ತಾರೆ.
ಧನ್ಯವಾದ
ಸಾಕ್ ಸಾಕು, ನೀವ್ ಯಾಕ್ ಅವ್ರಿಗೆ ದೊಡ್ಡ ದೊಡ್ಡ ಕನಸು ತೋರಿಸ್ತಿದ್ದೀರಿ?
ಹಾಗೆ
ಅತ್ತಿಗೆ. Tata Motors ಬೆಸ್ಟ್ ಮೈಲೇಜ್ ಇರುವ 1616 LPTಯನ್ನು ಓಡಿಸುವವರು ತಮ್ಮ ಪರಿಶ್ರಮ, ಸಮರ್ಪಣೆ ಮತ್ತು ಉತ್ತಮ ಮೈಲೇಜ್ನಿಂದ ಕನಸುಗಳನ್ನ ನನ್ಸಾಗಿಸ್ತಾರೆ, ಅದು ಕೂಡ ಸುಲಭವಾಗಿ.
ನಿಜಾನೇ ಹೇಳ್ತಿದ್ದಾನೆ, ಯಾಕಂದ್ರೆ Tata ಮೋಟಾರ್ಸ್ನ 1616 LPTಯಲ್ಲಿ
ಟಾಟಾದ ಭರವಸೆಯಂತೂ ಇದ್ದೇ ಇದೆ. ಜೊತೆಗೆ multimode FE switch, gear shift adviser, low rolling resistance tyres ಮತ್ತು ಉತ್ತಮ ಮೈಲೇಜ್ ಇರುವ 3.3 ಲೀಟರ್ ಇಂಜಿನ್ ನೀಡುತ್ತೆ 5 ವರ್ಷಗಳಲ್ಲಿ 4 ಲಕ್ಷ ರೂಪಾಯಿಯವರೆಗೆ ಉಳಿತಾಯ. ಈಗ ಮೈಲೇಜ್ ಜಾಸ್ತಿ ಆದಾಗ ಉಳಿತಾಯ ಜಾಸ್ತಿ, ಅಂದ್ರೆ ಪ್ರಾಫಿಟ್ ಜಾಸ್ತಿ.
ನೀವು ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಬಹುದು. ಈಗ ತಡವೇತಕ್ಕೆ? ಇಂದೇ ನಿಮ್ಮ ಹತ್ತಿರದ Tata Motors ಡೀಲರ್ಶಿಪ್ಗೆ ಭೇಟಿ ನೀಡಿ ಮತ್ತು ಉತ್ತಮ ಮೈಲೇಜ್ನೊಂದಿಗೆ 1616 LPTಯಿಂದ ಹೆಚ್ಚಿನ ಪ್ರಾಫಿಟ್ ಗಳಿಸಿ.
ಈಗ ಪ್ರಾಫಿಟ್ ಇನ್ನೂ ಜಾಸ್ತಿ ಆಗುತ್ತೆ. Tata Trucks, ದೇಶದ Trucks.